ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಏನಪ್ಪಾ ಇದು ಸುಮ್ಮನೆ ಆಡ್ತಿರೋದು ನಾಟಕನ ಅಥವಾ ಸಾಧನ ಆಡ್ತಿರೋದು ನಾಟಕನ? ಏನದು ಕಾತ್ಯಾಯನಿ ಎಂಟ್ರಿ ಇನ್ನೂ ಆಗ ಎಲ್ಲ ಆಲ್ರೆಡಿ ಮನೆ ರಾಧಾಂತ ರಂಪಾಟ ಆಗ್ತದ, ರಣರಂಗವಾಗ್ತದ, ಯುದ್ಧಕ್ಕೆ ಸಿದ್ಧವಾಗ್ತಿದ್ಯಾ ಈ ಕಡೆ ಮನೆ ಅನ್ನೋದು ಅನ್ಸೋದಂತೂ ಖಂಡಿತ ನಿಜವಾದ ಮಾತು ಅಂತ ಹೇಳ್ಬೋದು. ಹಾಗಿದ್ರೆ ಆಗ್ತಿರೋದೇನು ಆಗಿದ್ದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಷ್ಟು ದಿನ ಕಾತ್ಯಾಯನಿ ಅನ್ನೋ ಕಥೆನೇ ಇರಲಿಲ್ಲ, ಬಟ್ ಕತೆಗೆ ಒಂದು ಟ್ವಿಸ್ಟ್ ಕೊಟ್ಟಿದ್ದಾರೆ, ತಿರುವು ಕೊಟ್ಟಿದ್ದಾರೆ. ಹಾಗಾಗಿ ಕಾತ್ಯಾಯನಿಯ ಒಂದು ಕ್ಯಾರೆಕ್ಟರ್ ಆಗಮನವಾಗಿದೆ. ಈ ಒಂದು ಕಾತ್ಯಾಯನಿ ಕೇಶವ ಪ್ರಸಾದ್ ಅವರ ಮುತ್ತು ತಂಗಿ ಅಮ್ಮು ಭಟ್ ಈ ಕಡೆ ಅಣ್ಣ ತಂಗಿಗೆ ಬದ್ಧ ವೈರತ್ವ, ಸ್ತ್ರೀ ಹತ್ಯ ದೋಷ ಇರ್ತಕ್ಕಂಥದ್ದೇ ಈ ಒಂದು ಮ್ಯಾಟರಲ್ಲಿ. ಹಾಗಿದ್ರೆ ಆಗಿರೋದು ಏನಪ್ಪಾ ಅಂತ ಅನ್ಕೊಂಡ್ರೆ ಕೇಶವ ಪ್ರಸಾದ್ ಅವರ ಮಗ ಜೈ ಜಯ ಕಾರಣದಿಂದಾಗಿ ಆ ಕಡೆ ಅವರ ಎರಡನೇ ಮಗಳು ಐಶು ಅಸುನೀಗಿದ್ದಾಳೆ. ಈ ಕಡೆ ಸಾವನ್ನಪ್ಪಿರ್ತಕ್ಕಂಥ ಐಶುವಿನ ಸಾವಿನ ನೋವಲ್ಲಿ ಹತ್ತು ವರ್ಷಗಳ ಕಾಲ ಕಾತ್ಯಾಯನಿ ತನ್ನ ಅಣ್ಣನಿಂದ ದೂರವಾಗಿದ್ದಾರೆ. ಅಣ್ಣನಿಂದ ಅಷ್ಟೇ ದೂರವಾಗಿಲ್ಲ, ಅವರು ಅಣ್ಣನನ್ನ ದ್ವೇಷ ಮಾಡ್ತಾ ಆ ಒಂದು ಕೋಪನ ದ್ವೇಷಕ್ಕೆ ಟರ್ನ್ ಮಾಡಿ ಅವರ ಫ್ಯಾಮಿಲಿನೇ ಸರ್ವನಾಶ ಮಾಡಬೇಕು ಅಂತ ಕಾಯ್ತಾ ಇದ್ದಾರೆ. ಪ್ರತಿ ವರ್ಷ ತಮ್ಮ ಮಗಳ ಒಂದು ಶ್ರದ್ಧಾ ಶಾರದಾದಲ್ಲಿ ತನ್ನ ಅಣ್ಣನ ಕೇಶವ ಪ್ರಸಾದ ಶಾರದಾನ ಕೂಡ ಮಾಡ್ತಾ ಇದ್ದಾರೆ ಕೆ ಈ ಕಾತ್ಯಾಯನಿ. ಈ ಒಂದು ವಿಷಯ ಕಾಶಿಲಿ ಮನೆಯವ್ರಿಗೆ ಗೊತ್ತಾಗತ್ತೆ. ಇನ್ಫ್ಯಾಕ್ಟ್ ತೀರ್ಥ ಮನೆಯವ್ರಿಗೆ, ಅಪ್ಪ ಹೆಂಡತಿ ಎಲ್ರಿಗೂ ಗೊತ್ತಾಗತ್ತೆ. ಈ ಕಡೆ ಅವಳಿಗೆ ಅತ್ತೆ ಇರ್ತಕ್ಕಂಥದ್ದೇ ವಿಷಯ ಗೊತ್ತಿರಲಿಲ್ಲ ಸುಮನಾಗೆ, ಅದು ಗೊತ್ತಾಗತ್ತೆ. ಅತ್ತೆನ ಹೋಗಿ ಕನ್ವಿನ್ಸ್ ಮಾಡ್ತಾಳೆ, ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಾಳೆ, ಬಟ್ ಯಾವುದೊಂದು ಕೂಡ ಆಗೋದಿಲ್ಲ, ಫೇಲ್ಯೂರ್ ಆಗ್ತಾರೆ. ಇಲ್ಲಿ ಕೇಶವ ಪ್ರಸಾದ್ ಅವರು ಕಾಶಿಲೇ ಉಳ್ಕೋತೀನಿ ಅಂದಾಗ ಅವರ ಮನನ ಒಲಿಸಿ ನಿಮ್ಮನ್ನ ಮತ್ತು ನಿಮ್ಮ ತಂಗಿನ ಒಂದು ಮಾಡ್ತೀನಿ ಅನ್ನೋ ಮಾತನ್ನ ಕೊಟ್ಟು ತನ್ನ ಮಾವನ ಕರ್ಕೊಂಡು ಬರ್ತಾಳೆ. ಆದರೆ ಮನೇಲಿ ಈ ಒಂದು ವಿಷಯ ಯಾವಾಗ ಗೊತ್ತಾಗುತ್ತೋ ಕಾತ್ಯಾಯನಿನ ಒಂದು ಮಾಡ್ತಾರೆ, ಅವ್ರ ಮನೆಗೆ ಬರ್ತಾರೆ ಅಂತ ಈ ಕಡೆ ಜೈ ಹೆದ್ರು ಹೋಗ್ತಾರೆ. Because ಅವರ ಕಾರಣದಿಂದಾಗೇನೆ ನಡೆದಿದ್ದು ರಕ್ತ ದೋಕುಳಿ ಆಗತ್ತ, ನನ್ನ ಜೀವನೇ ಹೋಗ್ಬಿಡತ್ತೆ ಅಂತ. ಈ ಕಡೆ ಹೆಂಡತಿ ಗಂಡ ಮಗು ಎಲ್ಲರೂ ಕೂಡ ಮನೆ ಬಿಟ್ಟು ಹೋಗೋಕೆ ಸಿದ್ಧವಾಗಿದ್ದಾರೆ. ಯಾಕೆ ಏನು ಅಂತದಾಗೆ ನನ್ನ ಜೀವನ ಉಳಿಸ್ಕೋಬೇಕಲ್ವ, ಯಾಕೆ ನಾನು ಉಸಿರಾಡಬಾರ್ದ ಅಂತೆಲ್ಲ ಹೇಳ್ತಿದ್ದಾರೆ ಜೈ. ಈ ಕಡೆ ತನ್ನ ಮಾಂಗಲ್ಯನ ಉಳಿಸ್ಕೊಳ್ಳೋದು ನನ್ನ ಧರ್ಮ, ನನ್ನ ಪುಟ್ಟು ಕುಟುಂಬನ ಸರ್ವನಾಶ ಮಾಡೋದಕ್ಕೆ ನಾನು ಬಿಡುವುದಿಲ್ಲ. ಜೊತೆಗೆ ನಿಮ್ಮ ತಂಗಿ ಒಂದಾಗೋದು ನಂಗೆ ತುಂಬಾ ಇಷ್ಟ, ಆದರೆ ಏನು ಮಾಡಲಿ, ಅದನ್ನು ನೋಡೋಕೆ ನನ್ನಿಂದ ಆಗೋದಿಲ್ಲ. ಹತ್ರ ಇದ್ಕೊಂಡು ನಾನು ಒಬ್ಳು ಪಾಪಿ, ನನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು. ಆದರೆ ಸುಮನ ಇದನ್ನೆಲ್ಲ ಸರಿಪಡಿಸ್ತಿದ್ದಾಳೆ, ನಂಗೆ ತುಂಬಾ ಖುಷಿ ಆಗ್ತದ ಮಾವ. ದೂರದಿಂದಾನೇ ನೀವು ನಿಮ್ಮ ತಂಗಿ ಚೆನ್ನಾಗಿರುವುದನ್ನ ನೋಡ್ತೀನಿ, ಇಲ್ಲಿ ಇದ್ರೆ ನಾನು ನನ್ನ ಗಂಡನ ಕಳ್ಕೊಬೇಕಾಗತ್ತಾ ಅಂತ ಹೇಳ್ತಾರೆ ಈ ಕಡೆ ಸಾಧನ ಕೂಡ. ಈ ಕಡೆ ಸುಮನ ಮೇಲೆ ಜೈ ಅವರು ತುಂಬಾನೇ ಹವ್ವಾಡ್ತಾರೆ. ಎಲ್ಲ ಇವಳಿಂದಾನೇ ಮಾಡೋ ಕೆಲಸ ಎಲ್ಲಾಗ ತಮ್ಮನ ಸಾವಿಗೆ ಕಾರಣ ಅಂತ ಹುಡುಕ್ತಿದ್ಲು, ಈಗ ಅಪ್ಪನ ಕೊನೆ ಆಸೆ ನೆರವೇರಿಸ್ತೀನಿ ಅಂತ ಹುಡುಕ್ತಿದ್ದಾಳೆ. ಅದ್ರ ಮುಖಾಂತರ ನನ್ನ ಕುತ್ತಿಗೆಗೆ ತಿಂದು ನನ್ನ ಸಾಯಿಸ್ಬಿಡ್ಬೇಕು ಅನ್ನೋದು ಅವಳ ಇಂಟೆನ್ಷನ್ ಅಂತ.
ಈ ಕಡೆ ತೀರ್ಥ ಅಣ್ಣ ಯಾಕೆ ಆ ರೀತಿ ಮಾತಾಡ್ತಿದ್ಯಾ ಅಂದರೆ ಸರಿಯಾಗಿ ಮಾತಾಡ್ತಿದ್ದೀನಿ, ನೀನು ಹೆಂಡತಿ ಮಾಡ್ತಿರೋದು ಅದೇ ಕೆಲಸ ತಾನೇ ಅಂತ, ಯಾವುದೇ ಕಾರಣಕ್ಕೂ ನಾವಿಲ್ಲಿ ಇರುವುದಿಲ್ಲ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ಅಂದಾಗ ಹೌದು ಅಪ್ಪ, ನಿಮಗೆ ನಿಮ್ಮ ತಂಗಿ ಜೊತೆ ಒಂದಾಗಬೇಕು, ನಾವು ಸತ್ರೆಷ್ಟು ಬದುಕಿದ್ರೆಷ್ಟು, ಕಾತ್ಯಾಯಿನಿ ಅತ್ತೆ ಎಂಥ ರಗಡ್ ಅಂತ ಗೊತ್ತಲ್ವ, ಅಷ್ಟೆಲ್ಲ ಗೊತ್ತಿದ್ದು ಕೂಡ ಅವ್ರು ನಿಮಗೆ ಬೇಕಲ್ವ, ಸರಿ ಬಿಡಿ, ನಿಮ್ಗೆ ಅವ್ರು ಬೇಕಾದರೆ ನಾವು ಕ್ಷಣಕ್ಕೂ ಕೂಡ ಮನೇಲಿ ಇರುವುದಿಲ್ಲ ಅಂತ ಹೇಳಿ ಹೆಂಡತಿ ಮಗುನ ಕರ್ಕೊಂಡು ಹೋಗ್ತಿದ್ರೆ ಈ ಕಡೆ ಮಗುನ ತಡೆದು ನಿಮ್ಮನ್ನ ಎಲ್ಲೂ ಹೋಗೋದಕ್ಕೆ ಬಿಡುವುದಿಲ್ಲ, ನೀವು ಮತ್ತೆ ಪಾಪು ಇಲ್ಲೇ ಇರಬೇಕು ಅಂತಂದ್ರೆ ಯಾವಳು ನೀನು ಹೇಳಕ್ಕೆ, ನಿನ್ನಿಂದಾನೇ ಇಷ್ಟೆಲ್ಲ ಆಗ್ತಿರೋದು, ನಿನ್ನ ಪಾಡಿಗೆ ನಿನ್ನೆ ಇದ್ದಿದ್ರೆ ಇಷ್ಟೆಲ್ಲ ನಡೀತಿತ್ತ ಅಂತ ಜೈ ಕೇಳ್ತಿದ್ದಾರೆ. ಜೈ, ನೀವ್ಯಾಕೆ ಪಾಪ ಸುಮ್ಮನೆ ಮೇಲೆ ರೇಗ್ತಿದ್ರ, ಅವಳೇನು ತಪ್ಪು ಮಾಡ್ತಿದ್ದಾಳೆ, ಪಾಪ ಅವಳು ಮಾವನ್ ಕೊನೆ ಆಸೆ ಈಡೇರಿಸ್ಬೇಕು ಅಂತ ಅನ್ಕೊಂಡಿದ್ದಾಳೆ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಸುಮ್ಮನೆ ತುಂಬಾನೇ ರಿಕ್ವೆಸ್ಟ್ ಮಾಡ್ಕೋತಾಳೆ, ನೀವು ಅನ್ಕೊಂಡಾಗ ಏನೂ ಆಗಲ್ಲ, ಎಲ್ಲ ಒಳ್ಳೇದಾಗತ್ತೆ ಅಂತ ನೀನೇನು ಹೇಳೋದು, ನಂಗೆ ತುಂಬ ಚೆನ್ನಾಗಿ ಗೊತ್ತು ಅತ್ತೆ ಏನು ಅಂತ ನೀನು ಗೊತ್ತಿದ್ಯಾ, ಅವ್ರು ಬರ್ತಿದ್ದಾಗೆ ನನ್ನ ಉಸಿರು ಹೋಗುತ್ತೆ, ನಿನ್ನ ಉಸಿರು ಹೋಗುತ್ತಾ, ನಾನು ಉಸಿರು ಕಳ್ಕೊಳ್ಳೋಕೆ ರೆಡಿ ಇಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಸುಮ್ಮನಾಗಿ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಈ ಕಡೆ ತನ್ನ ಮನೆ ಒಡೆದೋಗ್ತಿದೆ ಅನ್ನೋದು ಕೇಶವ ಪ್ರಸಾದ್ ಅವರ ಚಿಂತೆ ಆಗಿದೆ. ಆದರೆ ಈ ಕಡೆ ಸಾಧನ ಮಾತ್ರ ಸರಿ ಆಯಿತು ಜೈ, ಒಂದು ಎರಡು ದಿನ ಟೈಮ್ ಕೊಡೋಣ, ಅವ್ರಿಗೂ ಕೂಡ ಸಮಯ ಬೇಕಾಗುತ್ತಾ, ಅವರು ಕೂಡ ನಿರ್ಧಾರ ಬದಲಾಯಿಸ್ಬೋದು, ಆಮೇಲೆ ತೀರ್ಮಾನ ಮಾಡೋಣ ಅಂತ ಹೇಳಿ ಒಳಗಡೆ ಹೋಗೋಕೆ ಹೋಗ್ತಾಳೆ. ನಂತರ ಈ ಕಡೆ ಸಾಧನ ಮಾವನ ಹತ್ರ ಕ್ಷಮೆ ಕೇಳ್ತಾಳೆ, ದಯವಿಟ್ಟು ಮಾವ ನನಗೆ ಕ್ಷಮಿಸ್ಬಿಡಿ, ನನಗೆ ಬೇರೆ ಯಾವುದೇ ರೀತಿಯ ಆಪ್ಷನ್ಸ್ ಇಲ್ಲ ಮಾವ, ಸುಮ್ಮನೆ ಮಾಡ್ತಿರೋದು ತಪ್ಪು ಅಂತ ಹೇಳ್ತಿಲ್ಲ, ನನಗೂ ಕೂಡ ನಿಮ್ಮ ಖುಷಿನೇ ಮುಖ್ಯ, ನೀವು ನಿಮ್ಮ ತಂಗಿ ಜೊತೆ ಒಂದಾಗಿ ಖುಷಿಯಾಗಿದ್ರೆ ಅದು ನನಗೂ ಕೂಡ ಖುಷಿನೇ, ಆದರೆ ಏನು ಮಾಡಲಿ, ನನ್ನ ಪುಟ್ಟ ಕುಟುಂಬನ ನಾನು ಕಾಪಾಡ್ಕೋಬೇಕು ಅಂದರೆ ಈ ಮನೆಯಿಂದ ಹೋಗಲೇಬೇಕಾಗುತ್ತೆ ಮಾವ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಹೇಳಿ ಒಳಗಡೆ ಹೋಗ್ತಾರೆ. ನಂತರ ಆ ಕಡೆ ಕಾತ್ಯಾಯಿನಿಯವರು ಹತ್ತು ವರ್ಷಗಳ ನಂತರ ಬೆಂಗಳೂರು ಸಿಟಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಹತ್ತು ವರ್ಷ ಆದಮೇಲೆ ಬಂದಿದ್ದೀನಿ ಅಣ್ಣ, ನಿನ್ನ ಯಾವುದೇ ಕಾರಣಕ್ಕೂ ಕೇಶವ ಪ್ರಸಾದ ನಿನ್ನ ನೆಮ್ಮದಿ ಆಗಿರುವುದಕ್ಕೆ ಬಿಡುವುದಿಲ್ಲ, ಇನ್ನೇನೇ ಎದುರು ಜ್ವಾಲೆ ಹತ್ತಿ ಹೊರೆಯುತ್ತೆ ಹೊರತು ಅದರಲ್ಲೆಲ್ಲ ನೀವೆಲ್ಲ ಸುಟ್ಟಿ ಬೂದಿ ಹಾಕ್ತೀರಾ ಹೊರತು ಬೇರೆ ಏನೂ ಕೂಡ ಆಗೋದಿಲ್ಲ. ಇಷ್ಟು ವರ್ಷ ನನ್ನ ಕೋಪ ಜ್ವಾಲೆಯನ್ನು ದ್ವೇಷವಾಗಿ ಅದನ್ನು ಬದಲಾಯಿಸಿ ನಿಮ್ಮನ್ನು ಸರ್ವನಾಶ ಮಾಡೋಕೆ ಬಂದಿದ್ದೀನಿ ಅಂತ ಕಾತ್ಯಾಯಿನಿ ಹೇಳ್ತಿದ್ದಾರೆ. ಇಷ್ಟೆಲ್ಲ ಆಗ್ತಿದ್ರೆ ಈ ಕಡೆ ಕೇಶವ ಪ್ರಸಾದ್ ನನ್ನ ರೂಮಿಗೆ ಕರ್ಕೊಂಡು ಹೋಗುವ ಅಂತ ಪದ್ಮ ಅವ್ರಿಗೆ ಹೇಳ್ತಾರೆ. ಈ ಕಡೆ ಕುಸ್ತೋಗಿದ್ದಾರೆ ಕೇಶವ ಪ್ರಸಾದ್ ಅವರು. ಏನಿದು ಮಕ್ಕಳೆಲ್ಲ ಒಂದು ಒಂದು ದಿಕ್ಕಾಪಾಲ ಆಗ್ಬಿಟ್ರಲ್ಲ, ನಂಗೆ ಅರ್ಥ ಆಗುತ್ತೆ ಅವ್ರನ್ನ ನೋವೇನು ಅಂತ, ಆದರೆ ನನ್ನ ಮಗಂಗೆ ತೊಂದರೆ ಆಗಬಾರ್ದು ಅಂತಾನೆ ತಾನೇ ಇಷ್ಟು ವರ್ಷ ನಾನು ನನ್ನ ತಂಗಿಯಿಂದ ದೂರ ಇದ್ದಿದ್ದು. ಆದರೆ ಇವಾಗ ಅಪ್ಪನ ಕೊನೆ ಆಸೆ ಈಡೇರಿಸೋಕೆ ಮಕ್ಕಳು ಬರಲ್ಲ ಅಂದರೆ ಏನರ್ಥ? ಇವ್ರಿಗೋಸ್ಕರ ನಾನು ಇಷ್ಟೆಲ್ಲ ಕಷ್ಟಪಟ್ಟರು ಕೂಡ ಅವ್ರಿಗೆ ನಾನು ಬೇಕೇ ಆಗಿಲ್ವಾ, ತುಂಬಾ ನೋವಾಗ್ತದೆ ಅಂತ ಹೇಳ್ತಿದ್ರೆ ಅವ್ರ ಮಾತು ಕೂಡ ನಿಜ ಅಲ್ವಾ, ಅವನು ಜೀವದ ಭಯರಲ್ವಾ, ಸಾಧನಾಗೆ ಅವಳು ಪುಟ್ಟ ಸಂಸಾರನ ಉಳಿಸ್ಕೊಳ್ಳೋದು ಮುಖ್ಯ ತಾನೇ ಅಂದಾಗ ಹೌದೌದು ಅದು ಮುಖ್ಯ, ಎಲ್ಲ ಮುಖ್ಯ, ಎಲ್ರಿಗೂ ಎಲ್ರದೇ ಮುಖ್ಯ, ಆದರೆ ನನ್ನ ಆಸೆ ಮಾತ್ರ ಯಾರಿಗೂ ಮುಖ್ಯ ಆಗಲ್ಲ, ಯಾವ ಆಸೆ ಕೂಡ ನಂದು ನೆರವೇರೋದಿಲ್ಲ. ಸರಿ ಆಯಿತು, ನನ್ನ ಆಸೆ ನೆರವೇರಲಿಲ್ಲ ಅಂದರೆ ಇದಕ್ಕಂತೂ ಯಾರು ಅಡ್ಡಿ ಬರಬಾರ್ದು, ನಾನಂತೂ ಕಾಶಿಗೆ ಹೋಗ್ತೀನಿ, ಅಲ್ಲಿ ನನ್ನ ಕೊನೆ ಮುಕ್ತಿನ ಪಡ್ಕೋತೀನಿ, ದೇವ್ರೆ ಮನುಷ್ಯ ಜನ್ಮ ಸಾಕು, ನನ್ನನ್ನು ಕರ್ಕೊಂಬಿಡುವಂತ ದೇವ್ರ ಹತ್ರ ಕೇಳ್ಕೊತೀನಿ ಅಂತ ಹೇಳಿ ಹೋಗೇ ಬಿಡ್ತಾರೆ. ಈ ಕಡೆ ಪದ್ಮವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆ ಕಡೆ ಸಾಧನ ಬಳಿ ಬಂದು ಜಾನು ಅಂತೂ ಏನದಕ್ಕೆ ಏನು ಅನ್ಕೊಂಡಿದ್ರ ನೀವು? ಅವಳನ್ನ ಕಳಿಸ್ಬೇಕು ಹೂಮಾರೋಳನ್ನ ಅಂತ ಅನ್ಕೊಂಡಿದ್ದು, ಆದರೆ ನೀವೇ ಸೋಲುತ್ಕೊಂಡು ಹೋಗ್ತಾ ಇದ್ರೆ ನಾನೇ ಸೋತೋಗ್ಬಿಟ್ಟೆ, ಅವಳು ಈ ಮನೆ ಕಿಂಗ್ ಮೇಕರ್ ಅಂತ ಅನ್ನಿಸ್ತಿತ್ತು. ಎಷ್ಟು ಕೋಪ ಬರ್ತಿತ್ತು, ಬೇಜಾರು ಆಗ್ತಿತ್ತು ಗೊತ್ತಾ ಅಂದಾಗ ಯಾಕೆ ರೀತಿ ಅನ್ಕೋತ್ಯಾ? ನಾನು ಕಾತ್ಯಾಯನಿ ಅತ್ತೆಗೆ ಹೆದರ್ಕೊಳ್ಳೋರ್ ಥರ ಕಾಣಿಸ್ತೀನ? ನಾನು ಯಾಕೆ ಅವ್ರಿಗೆ ಹೆದರ್ಕೊಳ್ಳಿ? ಅವ್ರೇನು ಹುಲಿನ ಸಿಂಹನ ಅವ್ರಿಗೆ ಹೆದರ್ಕೊಳ್ಳೋಕೆ? ನಾನಾ ಸುಮನನ ಸೋಲಿಸ್ಬೇಕಾಗಿತ್ತು, ಅದಕ್ಕೋಸ್ಕರ ಹೋಗ್ತಿದ್ದೆ. ಅವಳು ಮಾವಂಗೆ ಮಾತು ಕೊಟ್ಟು ದೇವತೆ ಆಗಿದ್ದಾಳೆ, ಅದಕ್ಕೆ ಅವಳು ದೇವತೆ ಅಲ್ಲ ಅನ್ನೋದನ್ನ ಪ್ರೂವ್ ಮಾಡಬೇಕಿತ್ತು. ಈ ರೀತಿ ಮೆಲೋ ಡ್ರಾಮಾ ಮಾಡಿರೋದ್ರಿಂದ ಯಾವುದೇ ಕಾರಣಕ್ಕೂ ಅವಳು ಅತ್ತೆನ ಕರ್ಸೋಕೆ ಮುಂದಾಗೋದಿಲ್ಲ. ಆಗ ಸೋತಿದ್ದು ಅವಳು, ಗೆದ್ದಿದ್ದು ನಾನು ಅಂತ ಹೇಳ್ತಿದ್ದಾರೆ. ಒಂದು ಪಕ್ಷ ಕರೆಸ್ಬಿಟ್ರೆ ಅಂದಾಗ, ಕರ್ಸಿದ್ರೆ ಆಗ ನಾವು ಮನೆ ಬಿಟ್ಟು ಹೋಗ್ತೀವಿ. ಮನೆ ಬಿಟ್ಟು ಹೋಗ್ತಿದ್ದಾಗೆ ಮಾವಂಗೆ ಕೊಟ್ಟಿರೋ ಮಾತು ಮುರಿದು ಹೋಗುತ್ತೆ. ಅವಳು ಈ ಮನೆ ಹೊಡೆಯೋದಿಲ್ಲ ಅಂತ ಮಾತು ಕೊಟ್ಟಿದ್ದಾಳೆ. ಜಸ್ಟ್ ಎರಡು ದಿನ ಆಚೆ ಇದ್ರೆ ಸಾಕು, ಮಾವ ನಮ್ಮ ಹತ್ರ ಬಂದು ಕ್ಷಮೆ ಕೇಳಿ ನಮ್ಮನ್ನ ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ತಿದ್ರೆ ಸೂಪರ್ ಪ್ಲಾನ್ ಅದಕ್ಕೆ ಅಂತ ಹೇಳ್ತಿದ್ದಾಳೆ ಜಾನು. ಯಾವತ್ತಿದ್ರು ನಾನು ಆಟ ಆಡ್ಲಿ ಬಿಡ್ಲಿ, ಗೆಲುವು ನಂದೇ ಆಗಿರತ್ತೆ. ಆಟ ಆಡಿದ್ರು ಕೂಡ ಸೋಲು ಅನ್ನೋದು ಆ ಸುಮ್ಮನೆ ಆಗಿರತ್ತೆ ಅಂತ ಹೇಳ್ತಿದ್ದಾರೆ. ನಂತರ ಇದು ಎಲ್ಲವೂ ಕೂಡ ಆಗ್ತಾ ಇದ್ರೆ ನಂತರ ಈ ಕಡೆ ತೀರ್ಥ ಅಣ್ಣಂಗೆ ಸಮಾಧಾನ ಮಾಡ್ತಾರೆ. ಅವಳು ಹೇಳಿದ್ದಾರೆ ಇನ್ನೂ ಕೂಡ ತೀರ್ಮಾನ ಆಗಿಲ್ಲ, ಬರ್ತಾರೆ ಅಂತ ಏನು ಬಾರದೆ ಕೂಡ ಇರ್ಬೋದು, ನೀನು ಯಾಕೆ ಈಗಲೇ ಅನ್ಕೋತಿದ್ಯಾ? ಖಂಡಿತ ನಾವು ಏನು ಪ್ರಯತ್ನ ಮಾಡ್ಬೋದು ಅದನ್ನು ಮಾಡೋಣ ಅಂತ ಹೇಳ್ತಾರೆ. ಈ ಕಡೆ ಸುಮ್ಮನ ಕೂಡ ನೋಡಿ ಸುಮ್ಮನೆ ಅವರೇ, ನೀವು ಅವ್ರನ್ನ ಕರ್ಕೊಂಡು ಬಂದು ಅಪ್ಪ ತಂಗಿನ ಒಂದು ಮಾಡಬೇಕು ಅನ್ಕೋತಿದ್ರ, ಅದರಿಂದಾಗಿ ಒಗ್ಗಟ್ಟಾಗಿರೋ ಈ ಮನೇನೇ ಒಡೆದೋಗುತ್ತೆ, ಇದ್ರ ಅವಶ್ಯಕತೆ ಇದೆಯಾ ಅಂತ ಸುಮ್ಮನಾಗೂ ಹೇಳ್ತಾರೆ. ನಂತರ ಈ ಕಡೆ ಸುಮ್ಮನ ಸಾಧನಾ ರೂಮಿಗೆ ಬರ್ತಾರೆ. ಸಾಧನಾ ರೂಮಿಗೆ ಸುಮ್ಮನ ಬರ್ತಿದ್ದಾಗೆ ಈ ಕಡೆ ಕಣ್ಣೀರು ಹಾಕೊಂಡು, ಸುಮ್ಮನೆ ನೀನು ಮಾಡಿದ್ದು ತಪ್ಪು ಅಂತಿಲ್ಲ, ನೀನು ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡ್ತಿದ್ಯಾ, ನನ್ನಿಂದ ದೂರ ಆಗಿದ್ದಂಥ ಸಂಬಂಧ ಇವತ್ತು ನಿನ್ನ ಮುಖಾಂತರ ಹತ್ರ ಆಗ್ತದೆ, ನನಗೆ ತುಂಬಾ ಖುಷಿ ಆಗ್ತದೆ. ಆದರೆ ಕಾತ್ಯಾಯಿನಿ ಚಿಕ್ಕ ಹೆಸರು ಕೇಳಿದ್ರೆ ತುಂಬಾ ನಾಟಕ ಹುಟ್ಟೋಗ್ಬಿಡತ್ತೆ, ನನಗೆ ನನ್ನ ಪುಟ್ಟು ಕುಟುಂಬ ಬೇಕು, ನನ್ನ ಪುಟ್ಟು ಕುಟುಂಬನ ಕಾಪಾಡ್ಕೋಬೇಕು, ನನ್ನ ಗಂಡನ ಕಳ್ಕೊಳ್ಳೋಕೆ ನನ್ನಿಂದ ಆಗೋದಿಲ್ಲ, ನಿನ್ಗದು ಅರ್ಥ ಆಗ್ತಿಲ್ಲ, ದಯವಿಟ್ಟು ಅಂತ ಹೇಳಿ ಕಣ್ಣೀರು ಹಾಕ್ತಿದ್ರೆ ತಕ್ಷಣ ಈ ಕಡೆ ಸುಮ್ಮನಾಗೆ ಶಾಕ್ ಆಗ್ತದೆ, ಏನಪ್ಪ ಇದು ಅಂತ ತಕ್ಷಣ ನಗೋಕೆ ಶುರು ಮಾಡ್ತಾರೆ. ಏನು ಅನ್ಕೊಂಡೆ, ಈ ರೀತಿಯೆಲ್ಲ ನಾನು ಬೇಡ್ಕೋತೀನಿ ಅಂತ ಅನ್ಕೊಂಡ್ಯಾ? ಆ ರೀತಿ ಎಲ್ಲ ಬೇಡ್ಕೊಳ್ಳೋಕೆ ನಾನು ಯಾಕೆ ಆ ಕಾತ್ಯಾಯಿನಿ ಚಿಕ್ಕಮ್ಮಂಗೆ ಹೆದರ್ಕೋಬೇಕು? ಅವನೇನು ಹುಲಿನ ಸಿಂಹನ, ಯಾರಿಗೂ ನಾನು ಹೆದರ್ಕೊಳ್ಳೋದಿಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅಲ್ಲಿ ಹೊರಗಡೆ ಆಡಿದ್ದೆಲ್ಲ ನಾಟಕ, ಪಾಪ ಅದನ್ನ ನಂಬ್ಕೊಂಡ್ಬಿಟ್ಟೆ ಅಲ್ವಾ ನೀ, ಬಿಟ್ಟೆ ಅಲ್ವಾ ನೀ ಅಂತ ಹೇಳ್ತಿದ್ದಾರೆ. ಏನು ಮಾಡ್ಕೋತೀಯ? ಏನೂ ಕೂಡ ಮಾಡ್ಕೊಳಕ್ಕಾಗಲ್ಲ, ಮನೆ ಹೊಡಿಯತ್ತೆ, ಮಾತು ಕೊಟ್ಟಿದ್ಯಾ ಮನೆ ಹೊಡಿಯಲ್ಲ ಅಂತ. ಜೊತೆಗೆ ಕಾತ್ಯಾಯಿನಿ ಚಿಕ್ಕಮ್ಮ ಅಂದ್ರೆ ಏನು ಮಾಡ್ಕೋತಾರೆ, ಅವರನ್ನ ಹೇಗೆ ಎದುರಿಸ್ಬೇಕು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಹೊರಗಡೆ ಆಗಿದ್ದು ಅಂತ ಸುಮ್ಮನೆ ಕೇಳಿದ್ದಕ್ಕೆ ಎಲ್ಲವೂ ಕೂಡ ನಾಟಕ ಅಂತಿದ್ದಾರೆ. ಜೊತೆಗೆ ನಂಬ್ಕೊಂಡ್ಯಾ ಅಂತ ಕೇಳ್ತಿದ್ರೆ ನಾನು ಯಾಕೆ ನಂಬಲಿ, ನೀವು ನಾಟಕ ಮಾಡ್ತಿದ್ರಾ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ಅಂದಾಗ ಮತ್ತ್ಯಾಕೆ ತಡೆದೆ ಅಂದದಕ್ಕೆ, ನೀವು ಕೆಟ್ಟವರು ಈ ಮನೇಲಿ ಇದ್ರೂ ಇಲ್ಲದೆ, ಕೆಟ್ಟವರು ಅನ್ಯಾಯ ಮಾಡೋರು ಈ ಮನೇಲಿ ಇಲ್ಲದೆ ಇದ್ರೆ ಏನೂ ವ್ಯತ್ಯಾಸ ಆಗಲ್ಲ. ಆದರೆ ಭಾವ ಮತ್ತು ಮಗಳು ಈ ಮನೆ ಸ್ವತ್ತು, ಅವ್ರು ಇಲ್ಲೇ ಇರಬೇಕು, ಅವ್ರು ಇಲ್ಲಿದ್ರೋದೇ ನ್ಯಾಯ, ಅವ್ರಿಗೋಸ್ಕರ ತಡೆದೇ ಹೊರತು ನಿನಗೋಸ್ಕರ ಅಲ್ಲ ಅಂತ ಸುಮನ ಹೇಳ್ತಿದ್ದಾಳೆ. ಇದರಿಂದ ಪೆಟ್ಟು.
ಕೊಟ್ಟಾಗತ್ತೆ ಸಾಧನಾಗೆ. ಫೈನಲಿ ಕಾತ್ಯಾಯಿನಿ ಎಂಟ್ರಿ ಆಗ್ತಿದ್ದಾಗೆ ಮನೆಯ ಅಲ್ಲೂಲ ಕಲ್ಲೂಲ ಆಗ್ತದೆ. ಈ ಕಡೆ ಸುಮನ ಮಾತು ಕೊಟ್ಟಿರೋ ಪ್ರಕಾರ ಕಾತ್ಯಾಯಿನಿ ಅತ್ತಿನ ಬದಲು ಮಾಡೋಕೆ ಟ್ರೈ ಮಾಡ್ತಾರೆ. ಈ ಕಡೆ ಕಾತ್ಯಾಯಿನಿ ಎಂಟ್ರಿ ಇಡೀ ಮನೆಯಲ್ಲಿ ಆತಂಕ ತರಿಸದೆ ನಡುಕ ಹುಟ್ಟಿಸುತ್ತೆ.